ಹಲೋ, ಏನಾಗೈತೆವಿ? ಹೌದಾ? ಹಾ ಸರಿ ಬಿಡು, ಇಲ್ಲ ನಮ್ಮ ಊರಾಗ ಡಾಕ್ಟರ್ ಚಲೋ ಅದಾರ, ನಿಮ್ಮ ಮಾಮಾಗ ಹಚ್ಕೊಡ್ತೀನಿ ಬರಾಕತ್ತಿ. ಹಾ ಆಯ್ತಾಯ್ತು ರೀ. ನಮ್ ಪಾರುಗ ಆರಾಮಿಲ್ಲತ್ರಿ, ಹೋಗಿ ಜರ ಗಾಡಿ ಮೇಲೆ ಹೋಗಿ ಕರ್ಕೊಂಡ್ ಬರ್ರಿ ಅಲ್ಲ.
ಏನಾಗ್ಯದ ಬರುದ?
ಏನ ನಮ್ ಬರೀ ಹುಷಾರಿಲ್ಲತ್ತ, ಮೈಗಿ ಜ್ವರ ಹೊಂಟವಂತ, ಹೋಗಿ ಕರ್ಕೊಂಬರ್ರಿ. ಇಲ್ಲೇ ಎಲ್ಲಾರು ದವಾಖಾನ್ ತೋರ್ಸಮ್ರಿ.
ಕರ್ಕೊಂಬರ್ಲಿ ಹೋಗಿ?
ಹಾ ಕರ್ಕೊಂಬರ್ರಿ, ಜಲ್ದಿ ಬರ್ರಿ ನೋಡ್ರಿ.
ಕರ್ಕೊಂಬರ್ತೀನಿ. ಏ ಲಗುನ ಬರ್ತೀನಂತ. ನನ್ನ ಹೆಂಡತಿನೇ ಅವ್ರ ತಂಗಿ ಕರ್ಸ್ಲಾ ಕಳಸ್ಲಾತಾಳಂದ್ರ ಏನ್ರ ಕೆಲಸ ಆತದ. ರೋಗಿ ಬಯಸಿದ್ದು ಹಾಲ್ನೇ, ಡಾಕ್ಟರ್ ಹೇಳಿದ್ದು ಹಾಲೆ. ಕೆಲಸ ಮಾಡ್ಕೊಂಡು ಬರ್ನಿದ್ರ ಏನ್ರಿ.
ಇವ ನಮ್ ತಂಗಿ ಬರ್ತಾಳ, ಬರಟ್ಟಿಗೆ ಅಡಿಗೆ ಮಾಡಿ ಇಡ್ಬೇಕ್ ನಾ, ಯಾಕಂದ್ರ ಆಕಿ ಆರಾಮ್ ತಪ್ಪಿರ್ತದ.
ಜ್ವರ ಬರತ್ತವ ಬಾಳ.
ಹಾ
ಜ್ವರ ಬರತ್ತವ, ನೆಗಡಿ ಬರತ್ತದ.
ಹೋಗ್ ಹೋಗು, ಒಳಗ್ ಹೋಗಿ ಊಟ ಮಾಡ್ಕೊಂಡ್ರು ನಿಮ್ಮ ಅಕ್ಕಗೆ ಹೇಳು, ಸ್ವಲ್ಪ ಕೆಲಸ ಅದ, ಹೋಗಿ ಬರ್ತೀನಿ ನಾ ಒಂದ್ 10 ನಿಮಿಷ.
ಹಾ ಸರಿ ಅಕ್ಕ.
ಬಂದೆ ತಂಗಿ?
ಹಾ ಅಕ್ಕ.
ಯಾಕ ಆರಾಮಿಲ್ಲ?
ಹಾ.
ಅವ್ವಾ ಬಾಬಾ, ಇಲ್ಲಿ ಗಾದಿ ಮೇಲೆ ಕುಂದ್ರಾಕತ್ತಿ ಬಾ. ಮಕ್ಕೋ ಇಲ್ಲಿ.
ಆರಾಮದಿ?
ಹಾ ಆರಾಮದಿ ನೋಡುವ. ಮಕ್ಕೋ ಅಲ್ಲಿ ಮಾಮಾಗ ಹಚ್ಕೊಡ್ತೀನಿ. ಮಾಮ ಯಾಕಡೆ ಹೋದ?
ಮಾಮ ಹೊರಗೆ ಹೋದೇನೋ ಕೆಲ್ಸ ಬಂತತ್ತ, ಆ ಕಡೆ ಹೋಗ್ಯಾನ.
ಆಯ್ತ್, ಅವ್ನಿಗೆ ಫೋನ್ ಹಚ್ಚಿ ಡಾಕ್ಟರ್ ಕರ್ಲಿಕ್ಕೆ ಹೇಳ್ತಾ, ನಿಮ್ಮ ಮಕ್ಕೋ ಅಂಕ ಏನ್ರ ಒಂದ್ ಜರ ಹೊಟ್ಟಿ ತಗೋತೇಮಿ.
ಹಾ.
ಅಣ್ಣ ಅಣ್ಣ, ಪಾರೋರ್ ಯಾವಾಗ ಬಂದಾರ? ವೈನಿ ವೈನಿ,
ಏನಪ್ಪಾ?
ಪಾರೋರ್ ಯಾವಾಗ ಬಂದಾರ?
ಏ ಇನ್ನಾಗೆ ನಾನೇ ನಿಮ್ಮ ಅಣ್ಣನ ಕೈಲಿ ಕರ್ಸ್ಕೊಂಡಿನಿ, ಆರಾಮಿಲ್ಲ ಆಕಿಗೆ.
ಹಾ ಅಣ್ಣ ಎಲ್ಲಿಗ್ಯಾನ?
ಹಾ
ಮುಂಜಾನೆ ಕಾಣಲ್ಗ್ಯಾನ?
ಎಲ್ಲೋ ಹೊರಗ್ ಹೋಗ್ತೀನಿ ಅಂತ ಹೇಳ್ಯಾನಂತ ಪಾರುಗ. ನಾನು ಫೋನ್ ನಾನೇ ಹಚ್ಬೇಕಂತ ಮಾಡಿದ್ದೆ, ಯಾವ ಡಾಕ್ಟರ್ ಕರ್ಕೊಂಡ್ ಬಾ ಅಂತೇಳಿ. ನೀನೇ ನಿಮ್ಮ ಅಣ್ಣಗೆ ಹೇಳಿ ಡಾಕ್ಟರ್ ಕರ್ಕೊಂಡ್ ಬಾ ಹೋಗ.
ಹಿಂಗ ಅವ್ರಿಗೆ ದವಾಖಾನಿಗೆ ಕರ್ಕೊಂಡ್ ಬರ್ತೀನ ಹೋಗ್ಯಾನ?
ಹಾ ಹಾ ಇಲ್ಲ, ಏನೋ ಕೆಲ್ಸ ಅಂತ ಹೋಗ್ಯಾನ.
ಹಿಂಗ ಆಯ್ತ್ ಆಯ್ತ್, ನಾ ನೋಡ್ತೀನಿ ಅಣ್ಣ ಎಲ್ಲಿಗ್ಯಾನ.
ಅದೇ ನಿಮ್ಮ ಅಣ್ಣಗೆ ಹೇಳ ಡಾಕ್ಟರ್ ಕರ್ಕೊಂಡ್ ಬರ್ರಿ.
ಅಣ್ಣ ಎಲ್ಲಿಗ್ಯಾನ ನೋಡಿ ಕರ್ಕೊಂಡ್ ಬರ್ತೇನೆ.
ಹಾ ಜಲ್ದಿ, ಹಾ ಜಲ್ದಿ ಹೋಗ್ಬರ್ರಿ.
ಆಯ್ತ್, ಹಾ ಆಯ್ತ.
ಅಣ್ಣ, ಮುಂಜಾನೆ ಹಿಡ್ದು ಹುಡ್ಕ್ಯಾಡತ್ತೀನಿ, ಏನ್ ಕಾಣಲೇಗಿ. ಅಲ್ಲಿ ಹೊಲ್ದಾಗ ಆಳ್ ಬಂದವು, ಪಗಾರ ಮಾಡಂದಿ, ಪಗಾರಿಗೆ ರೊಕ್ಕಿಲ್ಲ. ಅಲ್ಲಿ ಟ್ರ್ಯಾಕ್ಟರ್ ಕಳಿಸ್ತೀನಿ ಅಂದಿ, ಏನು ಇಲ್ಲ. ಒಂದ್ ಮುಂಜಾನೆ ಹಿಡ್ದು ಎಲ್ಲಿ ಹೋಗಿ ಅಣ್ಣ, ಕಾಣಲೇಗಿ ಇಲ್ಲ.
ಇಲ್ಲೋ ರಾಜು, ಆ ಟ್ಯಾಕ್ಟರ್ದವನಿಗೆ ಹೇಳಕ್ ಹೋಗಿದ್ಯಪ್ಪ, ಅವ ಕುಡ್ದು ಕೂತ್ ಬಿಟ್ಟಾನ. ಅವ್ರ ಅಪ್ಪರ್ ಮುಂದ್ ಹೇಳಿನ, ಅವ್ರ ಸಣ್ಣ ಮಗಗ್ ಕೊಟ್ಟು ಕಳಿಸ್ತಾರತ್ತ.
ಹ್ಮ್.
ಟ್ಯಾಕ್ಟರ್ ಸಂಜಿಗ್ ಬರ್ತಾವ ಹೊಡಿನತ್ತು.
ಆಯ್ತಣ್ಣ, ಸಂಜೆ ಕೊಡಿಮ್ಗಳೆ. ಮತ್ತ ಪಾರು ಇರೋ ಬಂದಾರತ್ತ, ಅವ್ರಿಗೇನೋ ಡಾಕ್ಟರ್ ಕರ್ಕೊಂಡ್ ಬರ್ತೀಯತ್ ಹೋಗಿಯತ್ತ, ಏನ್ ಡಾಕ್ಟರ್ ಇಲ್ಲ, ಒಬ್ನೇ ಬರತ್ತಲ್ ಮತ್ತ.
ಯಪ್ಪ, ನಿಮ್ಮ ಮೊಯ್ನಿನು ಹೇಳಿ ಕರ್ಕೊಂಬ ಅಂತ ಹೇಳಿ ನಂಗೆ ನೆನಪೇ ಇಲ್ಲಪ್ಪ. ನೀನೇ ಹೋಗಿ ಕರ್ಕೊಂಬ ಹೋಗ್ ಡಾಕ್ಟರ್.
ಏ ಅಣ್ಣ, ಒಟ್ಟ ದಗ್ದಂಗ್ ಮಾಡ್ತೀನಿ ನೋಡ್.
ಹೋಯ್ ಗಾಡಿ ಬೈ ಇದು, ಹೋಗಿ ನೀನೇ ಹೋಗಿ ಕರ್ಕೊಂಬ ಹೋಗ್, ಲಘು ಹೋಗ್ಬಾ.
ಆಯ್ತು ಅಣ್ಣ, ನಾ ಕರ್ಕೊಂಡ್ ಬರ್ತೀನಿ ತಗೋ.
ಹಾ ಹಾ, ಲಘು ಹೋಗಿ ಕರ್ಕೊಂಬರಪ್ಪ. ಅವ್ರಿಗೆ ಹೇಳಿ ನಮ್ಮ ಮನೆಗೆ ಬಾ ಅಂತ ಹೇಳಿ ಕರ್ಕೊಂಡ್ ಬಂದ್ಬಿಡು, ಕೂತ್ ಕರ್ಕೊಂಬ.
ಆಯ್ತ. ಹಾ.
ಇವನಿಗೆ ಏನ ಗುರ್ತದ ಡಾಕ್ಟರ್ ಕರ್ಕೊಂಬರ್ಬೇಕಂತೇಳಿ? ನಾನೇ ಡಾಕ್ಟರ್ ಇದ್ದಂಗ ಆಕಿಗೆ. ಆಕಿಗೆ ಏನ್ ಮಾಡ್ಬೇಕು ನನಗೆ ಗುರ್ತದ, ನಾ ಮಾಡ್ತೀನಿ. ಡಾಕ್ಟರ್ ಕರ್ಕೊಂಬರ್ಲತ್ತಾನ ಹೋಲೆ ಆಕಿ. ಮನ್ಯಾಗ ನೋಡು ಏನೇನ್ ಮಾಡ್ಲತ್ತ. ನಾನೇ ಡಾಕ್ಟರ್ ಆಕಿ. ಆಕಿ ಹೆಂಗ ಆರಾಮ್ ಮಾಡಿಸ್ಬೇಕು, ಏನ್ ಮಾಡ್ಬೇಕು ಎಲ್ಲ ಗುರ್ತದ ನನಗೆ. ಅಬ್ಬಬ್ಬಬ್ಬಬ್ಬಬ್ಬ, ಏನ್ ಚಂದ ಮಾಡ್ಕೊಂಡಾಳ ನೋಡಿಕಿ. ಆ ಧೂಳು ಸಿಗುವ ಬದ್ಲ ಈ ಪಾರು ಸಿಕ್ಕಿದ್ರ ನನ್ನ ಲಕ್ಕಿ ಚೇಂಜ್ ಆತಿತ್ತು.
ಮಾಮ, ಏನ್ ಮಾಡಾತ್ತೀರಿ?
ಹೇ, ಹಿಂಗ್ಯಾಕ್ ಮಾಡ್ಲತ್ತಿ? ಜ್ವರ ಕಮ್ಮಿ ಆಗ್ಯಾವ ನೋಡ್ಲತ್ತೀನ. ಯಾಕಂದ್ರೆ ನಮ್ ತಮ್ಮ ಡಾಕ್ಟರ್ ಕರ್ಕೊಂಬರ್ಲಕ್ ಕಳ್ಸಿನ ಅವನಿಗೆ.
ಹೌದು.
ಹೊರಗಿನವ ಮಾಡ್ದಂಗ ಮಾಡ್ತಾರ. ನಿಮ್ ಸ್ವಂತ ಅಕ್ಕನ ಗಂಡನ ಆಟೋ ಕರ್ಲಿ ನಮ್ಮ ಮ್ಯಾಲ.
ಏನಾಯ್ತ್ರಿ, ಹಂಗ್ಯಾಕ್ ಚೇರ್ ಹೇಳತ್ತೀರಿ?
ಹಿಂಗ್ ಕೈ ಹಚ್ಚಿ ಜ್ವರ ನೋಡ್ಲತ್ತೀನಿ ನಿಮ್ ತಂಗಿಗೆ. ಏನ್ ಮಾಡ್ಲತ್ತೀರಿ ಮಾಮ ಕೇಳತ್ತ ನನಗ.
ಇಲ್ರಿ, ಆ ಜ್ವರ ಬಂದವಲ್ರಿ, ಅದಕ್ಕೆಲ್ಲ ಹಂಗ. ಮತ್ ಡಾಕ್ಟರ್ ಕರ್ಯಾಕ್ ಹೋಗಿರ್ಲ, ಏನಾಯ್ತ?
ಏ, ಡಾಕ್ಟರ್ ಕರ್ಲಕ್ ನಮ್ ತಮ್ಮಗ್ ರಾಜು ಕಳ್ಸಿನ್ಲ.
ಏ, ಇಲ್ಲ, ರಾಜು ನೋಡ್ರಿ ಒಟ್ಟ ಅವ್ನ್ ತಲೆನೇ ಸುದ್ದಿಲ್ಲ. ಒಂದ್ ಕಡೆ ಹೋಗಂದ್ರ ಇನ್ನೊಂದ್ ಕಡೆ ಹೋಗ್ತಾನ. ಇಲ್ರಿ.
ಇಲ್ಲ, ಕರ್ಕೊಂಡ್ ಬರ್ತಿರ್ಬೇಕ ಈಗ, ಹೇಳ ಕಳ್ಸಿನ ಅವನಿಗೆ.
ಹೌದ್ರಿ, ರಾಜು ಬಂದ ನೋಡ್ದೆ ನಿನ್ರಿ.
ನೋಡ್ರಿ ನೋಡ್ರಿ.
ಬಂದ್ ನೋಡ್ರಿ.
ರಾಜು, ಏನಂದ್ರ ಡಾಕ್ಟರ್?
ಅಣ್ಣ, ಅವ್ರೇನೋ ಮನಿಗ್ ಬರ್ಲತ್ತ, ಪೇಷಂಟ್ ಬಾಳ ಆತ, ಪೇಷಂಟ್ಗೆ ಅಲ್ಲೇ ಕರ್ಕೊಂಬ ಅನ್ನತ್ತಾನ.
ಅಲ್ಲೇ ಕರ್ಕೊಂಬ ಅಂದಾರ?
ಹಾ.
ಹಂಗಾದ್ರ ಒಂದ್ ಕೆಲ್ಸ ಮಾಡಿ, ನೀನೇ ಹೋಗು, ಡಾಕ್ಟರ್ ಕರ್ಕೊಂಬ.
ಏನ್ರಿ? ಹಾ,
ರಾಜುನ್ ಕೂಡ ಹೋಗು. ಡಾಕ್ಟರ್ ಹೆಣ್ಮಕ್ಳು ಕರೆದ್ರ ಅಟ್ಟೆ ಬರ್ತಾನವ. ನೀವಟ್ ನೀ ಹೋಗು, ರಾಜುನ್ ಕೂಡ ಹೋಗಿ ಕರ್ಕೊಂಬಂದ್ಬಿಡು ಡಾಕ್ಟರ್.
ನಾವಲ್ರಿ, ಬ್ಯಾಡ್ರಿ, ನೀವ್ ಹೋಗಿ ಕರ್ಕೊಂಬರ್ರಿ.
ಮತ್ ನೀನೇ ಹೋಗು.
ನೀ ಹೋಗ್, ನಿಂಗ್ ತಿಳಿ ಮಾತಲ್ಲ, ಬಿಸಿಲದ ಬಾಳ, ನಾ ಹೊರಗೆ ತಿರ್ಗಾಡೋದಿಲ್ಲ ಬಿಸಿಲಾಗ.
ಏ, ಏನ್ ಹುಚ್ಚಿದ್ರಿ, ಹೆಣ್ಮಕ್ಳು ಹಚ್ಬಿಡ್ತೀರಿ?
ಗಂಡ್ಮಕ್ಳು ಹೋದ್ರ ಡಾಕ್ಟರ್ ಬರುದಿಲ್ಲ ಅವ್ರು. ಯಾಕಂದ್ರ ಗಂಡ್ಮಕ್ಳು ಕುಡ್ದು ಕುಡ್ದು ಸುಳ್ಳು ನಾಟಕ ಮಾಡ್ಕೋತ ಹೋತಾರ ತಿಳ್ಕೊತಾರ ಅವ್ರು. ಹೆಣ್ಮಕ್ಳು ಹೋಗಿ ಹೇಳಿದ್ರ ಖರೆ ತಿಳ್ಕೊತಾರ ಡಾಕ್ಟರ್ ಸಾಹೇಬ್ರು. ಅದಕ್ಕೆ ನೀ ಹೋಗು, ಅವ್ನ ಜೋಡಿ ಹೋಗಿ ಕರ್ಕೊಂಡ್ ಬಂದ್ಬಿಡು.
ನಾನೇ ಹೋಗತ್ರಿ.
ಮತ್ ನೀನೇ ಹೋಗು, ಗಂಡ್ಮಕ್ಳು ಕರೆದ್ರ ಬರುದಿಲ್ಲ ಅವ್ರು. ನಾ ಹೋದ್ರ ಬರ್ತಾರ ಅವ್ರು? ನನ್ನ ಆಕಾರ ನೋಡಿದ್ರ ಬರ್ತಾರ? ನೀನೇ ಹೋಗಿ, ಅದಕ್ಕೆ ಕರ್ಕೊಂಡ್ ಬಾ ಹೋಗಿ.
ಆಯ್ತ್ರಿ, ನಮ್ ತಂಗಿ ಚಲೋ ನೋಡ್ಕೊರಿ.
ಆಯ್ತು, ನೋಡ್ಕೋತೀನಿ ಹೋಗು.
ಹೋಗ್ ನಡಿ.
ಹೋದಂಗ ಕಾಣಿಸ್ತಾಳಿಕ್ಕಿ. ಇನ್ನು ನನ್ನ ಕೆಲಸ ಸರಳ ಆಗ್ತದೆ. ಪರು, ಏ ಪರು, ಏನ್ ಹಾಲು ತರ್ಲಿ, ಏನ್ ಚಾ ತರ್ಲಿ, ಏನ್ ನಾಷ್ಟಾ ತಗೊಂಬರ್ಲಿ?
ಮಾಮ, ನಂಗೇನು ಬ್ಯಾಡ್ರಿ, ನೀವು ಸ್ವಲ್ಪ ದೂರ ಕುಂಡ್ರಲ್ಲ.
ಹುಚ್ಚಿ, ಏನ್ ಮಾತಾಡ್ಲಾಕತ್ತಿ? ಏನ್ ಹೇಳೋಗ ನಿಮ್ಮ ಅಕ್ಕ? ನೀನ್ ಸನ್ನೆ ಕೂತು ನಿನಗ ಆರಾಮ ಆಗುತ್ತ ನಾ ವಿಚಾರ ಮಾಡ್ಕೊ. ದವಾಖಾನಿಗೆ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಲಾಕ. ಎದ್ಕೊಂಡ್ರೆ ನಿನ್ಗ ಸ್ವಲ್ಪ ಮಾತಾಡೋದದ.
ಮಾಮಾರಿ ಬಿಡ್ರಿ, ನಾ ಹೇಳ್ತೀನಿ.
ಏ ಇರ್ಲಿ ಇರ್ಲಿ, ಏನಾಗಲ್ತು, ಎದ್ಕೊಂಡ್ರು.
ಹೇಳ್ರಿ ಮಾಮಾರಿ, ಏನಾಯ್ತ್ರಿ?
ಪರು, ನನ್ಗೆ ಇಲ್ಲಿ ಕೂತ್ ಹೇಳ ಗಾಮಗೊಳಗೆ ಇಲ್ಲೇ ಬರ್ತೀನಿ ತಮ್ಮ. ಏ, ಆ ಕಡೆ ಸರ್ಲತ್ತಿ.
ಹೇಳ್ರಿ ಮಾಮಾರಿ, ದೂರ ಕುಂತ ಹೇಳ್ಬಾರ್ದಂತಾರೇನ್ರಿ? ಹೇಳ್ರಿ, ಏನಾಯ್ತ್ರಿ? ಮಾಮ, ಕೈ ತೆಗಿರಿ.
ಯಾಕೆ, ಏನಾಯ್ತು?
ಏನ್ ಮಾಡಾತ್ರಿ ನೀವು?
ಹಾ.
ಇದು ಸರಿ ಅನ್ಸಲ್ ನೋಡ್ರಿ. ಅಕ್ಕ ಗೊತ್ತಾಯ್ತಪ್ಪ ಅಂದ್ರ ಅಷ್ಟೇ ರೀ, ಏನ್ ಮಾಡ್ತಾವ ಗೊತ್ತದಿಲ್ರಿ.
ಏನ್ ಸರಿ ಅನ್ಸುದಿಲ್ಲ?
ಯಾಕ ಇಡಾತ್ರಿ?
ನಿಮ್ಮ ಅಕ್ಕ ಡಾಕ್ಟರ್ ಕರ್ಕೊಂಡ್ ಬರ್ಲಾಕ ಹೋಗ್ಯಾಳ, ಕರ್ಕೊಂಡ್ ಬರ್ತಾಳ, ದಮ್ ಸುಮ್ಕೊಂಡ್ರಲ್ಲ.
ಕೈಗೆ ಇಡಾಕ್ ಹೋಗ್ಬೇಡ್ರಿ, ಮಾತಾಡ್ದದಲ್ರಿ, ಸುಮ್ ಕೂತ್ ಮಾತಾಡ್ರಿ ನೀವು.
ಅಲ್ಲ ಪಾರು, ಒಂದ್ ಮಾತು ಹೇಳ್ತೀನಿ ಕೇಳಿ ನಿನಗ.
ಏನ್ ಹೇಳ್ರಿ?
ಈಗ ನಿಮ್ಮ ಅಕ್ಕ ಮದುವೆ ಆಗಿ 10 ವರ್ಷ ಆಯ್ತು ನಾ.
ಹಾ.
ಮಕ್ಕಳೇ ಇಲ್ಲಕ್ಕಿ ಏನ.
ಅದಕ್ಕೇನಾಯ್ತ್ರಿ?
ಕಂಡಾಪಟ್ಟಿ ಆಸ್ತಿನಂದು ಬೀದಿ ಪಾಲಾಗಕ್ಕ. ಅದಕ್ಕೆ ನೀ ಮನಸ್ಸು ಮಾಡಿದೆ ಅಂದ್ರ.
ಮಾಮಾರಿ, ಏನ್ ಮಾತಾಡತ್ತೀರಿ?
ಹೇಳುದಾರೆ ಮೊದಲು ಕೇಳಿಲ್ಲಿ.
ಹೇಳ್ರಿ.
ನೀ ಮನಸ್ಸು ಮಾಡಿದೆ ಅಂದ್ರ ನಿನಗೂ ಲಗ್ನ ಆಗ್ತೀನಿ ನಾ.
ಅಂದ್ರ ನಮ್ಮ ಅಕ್ಕ ಮೋಸ ಮಾಡಾತ್ತೀನಿ?
ನಾ ಯಾಕೆ ಮೋಸ ಮಾಡ್ಲಿ ಮಕ್ಕಗ? 10 ವರ್ಷ ಆಯ್ತ್ ಲಗ್ನ ಆಗಿ, ನಿಮ್ಮ ಅಕ್ಕಗ ಮೋಸ ಮಾಡ್ಲಕ್ಕೆ ಏನಂದ್ರ ಮಕ್ಳಾಗಿಲ್ಲ ಆಕಿಗಿನ.
ನೀ ಹಿಂಗ್ ಮಾಡಾತ್ರ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ನಿನ್ ಮೇಲೆ ಕೇಸ್ ಮಾಡ್ತೀನಿ ನಾ.
ಏನಂತ ಕೇಸ್ ಮಾಡ್ತೇವ ನೀ? ನಾನು ಕೇಸ್ ಮಾಡ್ತೇನು. ನಂಗ್ ಮಕ್ಳು ಬೇಡ, ವಾರಸ್ದಾರ್ ಬೇಡ ನನಗ.
ವಾರಸ್ದಾರ ಬೇಕಂತಂದ ನಮ್ಮ ಅಕ್ಕಗ್ ಮೋಸ ಮಾಡ್ತೀನಿ.
ಅದಕ್ಕೆ ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳಿ, ನಿಮ್ಮ ಅಕ್ಕಗೂ ಮೋಸ ಮಾಡೋದು ಬೇಡ, ಏನೂ ಬೇಡ. ನಿಮ್ಮ ಅಕ್ಕ ಮನ್ಯಾಗ ಆರಾಮ ಇರ್ಲಿ. ನಿಂಗ್ ನಾ ಲಗ್ನ ಆಗ್ತೀನಿ, ಇಟ್ಕೋತೀನಿ, ಬೇರೆ ಕಡೆ ಒಯ್ದು ಇಡ್ತೀನಿ.
ನಾ ಇದಕ್ ಒಪ್ಪಲ್ಲ ಮಾಮ.
ಅಂದ್ರೆ ನೀ ಏನ್ರೆ ಮಾಡ್. ಇಲ್ಲಿ ನೋಡಿ, ಇಲ್ಲಿ ಏಜೆಂಟ್ಗಳು 10 ಫೋಟೋ ಕಳ್ಸಾರ ನನಗ. ಈಕೀಗ ಹತ್ತಿನ ಬೇಡ, ಈಕೀಗ ಹತ್ತಿನ. ನೀ ಅಲ್ಲಿಕಂದ್ರೆ ಏನಾಯ್ತು?
ಅಂದ್ರ ನೀ ನಾ ಮದ್ವಿ ಆಗಲ್ಲ ಬ್ಯಾರೆ ಮದ್ವಿ ಆಗವ.
ಏನ್ ನೀ ಲಗ್ನ ಆಗೋಲ್ಲ, ಲಗ್ನ ಆಗೋದ್ ಬಿಡುದಿಲ್ಲ, ಲಗ್ನ ಆಗವನೇನ. ಸುಮ್ ಒಳಗಿಂದ ಒಳಗದ ನಾಲ್ಕು ಮಂದಿ ಮಾನ ಮರ್ಯಾದೆ ಹೋಗ್ಬಾರ್ದು. ನಿನ್ಗೆ ಇಷ್ಟ ಹೇಳತ್ತೀನಿ ನಾ.
ಮಾಮ, ನಂಗ ವಿಚಾರ ಮಾಡಕ್ ಸ್ವಲ್ಪ ಟೈಮ್ ಬೇಕು.
ಟೈಮ್ ತೋ, ಇಲ್ಲಿಕಂದ್ರ ನಿಮ್ಮಕ್ಕ ಬೀದಿಗೆ ಬೀಳ್ತಾರ. ಚಂದಾಗಿ ವಿಚಾರ ಮಾಡು. ನಾ ಬ್ಯಾರೆದಕ್ಕಿ ಲಗ್ನ ಆದೆ ಅಂದ್ರ ನಿಮ್ಮಕ್ಕ ಬೀದಿಗೆ ಬೀಳ್ತಾಳ, ನಿನಗಾದೆ ಅಂದ್ರ ನಿಮ್ಮ ಅಕ್ಕನೂ ಆರಾಮ್ ಇರ್ತಾಳ, ನೀನು ಆರಾಮ್ ಇರ್ತಿ.
ಸರಿ ಮಾಮ, ಅಂದ್ರು ನಾನು ಸ್ವಲ್ಪ ವಿಚಾರ ಮಾಡಿ ಏನ್ ಅನ್ನೋದು ಹೇಳ್ತೀನಿ.
ವಿಚಾರ ಮಾಡಿ ಹೇಳ ನನಗ ಏನಂಬುದು.
ಆದ್ರೂ ಏನಿಲ್ಲ ಬಿಡು ಮಾಮ.
ಆದ್ರು ಗೀದ್ರು ಮತ್ ಏನಿದು?
ನಮ್ಮ ಅಕ್ಕಗ ಎಲ್ಲಿ ನಾ ಮೋಸ ಮಾಡಾತ್ತೀನಿ ಅಂತ ಅನ್ಸಾತೈತ್ ಮಾಮ ನನಗೆ.
ನಿಮ್ಮ ಅಕ್ಕಗ ಮೋಸ ಮಾಡ್ಲತ್ತೈತ ಅನ್ಸ್ಲಾತದ. ನಿಮ್ಮ ಅಕ್ಕಗೆ ಹೆಂಗ್ ಮೋಸ ಮಾಡ್ದಂಗ ಆತ? ನಿಮ್ಮ ಅಕ್ಕಗೆ ನೀನೇ ಒಳ್ಳೆ ಜೀವನ ಕೊಟ್ಟಂಗ ಆತದ.
ಜೀವನ ಹೆಂಗ್ ಮಾಮ? ನಮ್ಮ ಅಕ್ಕನ ಕಟ್ಕೊಂಡು ನಾನ್ ಕಟ್ಕೊಂಡ್ರ ನಾಲ್ಕ್ ಮಂದಿ ನೋಡ್ದಾರ ಏನಂತಾರ?
ಇಲ್ಲ, ನಾಲ್ಕು ಮಂದಿ ನೋಡಿದವ್ರದ್ದು ವಿಚಾರ ಮಾಡ್ಲತ್ತೀನಿ. ನಿಮ್ಮ ಅಕ್ಕಗ ಕಟ್ಕೊಂಡು ನಾ ಬ್ಯಾರೆದಕ್ಕಿ ತಂದೆ ಅಂದ್ರ ನಿಮ್ಮ ಅಕ್ಕಗ್ ಒದ್ ಹೊರಗ್ ಹಾಕ್ಬೇಕಾಗ್ತದ. ಅಕ್ಕಿ ನಿಮ್ಮ ಅಕ್ಕಿದ್ರ ಊರಾಗಿರ್ತಾಳ, ನೀ ಹೊಲ್ದಾಗ ಇರ್ಲತ್ತ, ಏನಾಗುದದ?
ಸರಿ ಮಾಮ, ನೀ ಹೇಳೋದು ಖರೆ ಐತಿ, ನಾ ಸ್ವಲ್ಪ ವಿಚಾರ ಮಾಡ್ತೀನಿ.
ವಿಚಾರ ಮಾಡಿ ಹೇಳ ನನಗ.
ಸರಿ ಮಾಮ, ಆಯ್ತು.
ಈ ವಿಷಯ ಮಾತ್ರ ನಿಮ್ಮ ಅಕ್ಕಗ್ ಗುರ್ತಾಗಬಾರ್ದು.
ಸರಿ ಮಾಮ ರೀ, ಆಯ್ತು.
ದಮ್ ನಿಮ್ಮ ಅಕ್ಕ ಬಂದ್ರೆ ನೋಡ್ತೀನಿ. ಆಯ್ತಾಯ್ತು, ನಿಮ್ಮ ಅಕ್ಕ ಬಂದನ ಇದ್ ಮನ್ಕೋಯ್ ನೋಡ್ಲಿ. ಈ ವಿಷಯ ಮಾತ್ರ ನಿಮ್ಮ ಅಕ್ಕ ಗುರ್ತಾಗ್ಬಾರ್ದ.
ರೀ.
ಏನಂದ್ರ ಡಾಕ್ಟರ್?
ಏನೋ ಅರ್ಜೆಂಟ್ ಕೆಲ್ಸ ಅಂತೇಳಿ ಹೋಗ್ಬಿಟ್ರಿ. ಅದಕ್ಕೆ ನೀವು ಗೋಳಿ ಕುಡ್ದು ಮತ್ತ ರಾತ್ರಿ ಬರ್ತೀನಿ ಅಂದಾರ್ರಿ ಅವ್ರು.
ಆಯ್ತಾಯ್ತು, ಗುಳಿಗೆರ್ ಕುಡಿಸ್ ನುಂಗುಸ್ ನುಂಗು.
ಒಂದ್ ಸ್ವಲ್ಪ ಕಮ್ಮಿ ಆಗ್ಯಾವ್ರಿ.
ಜರ ಕಮ್ಮ ಆದಂಗ ಅನಸ್ತಾವ ನೋಡ್ ನೀನು.
ಏನ್ ಸ್ವಲ್ಪ ಕುಣ್ಸಿರೇನ್ರಿ?
ಏ ಇಲ್ಲ ಇಲ್ಲ, ಜ್ಯೂಸ್ ತಂದ್ ಕೊಟ್ಟಿನೋ, ಕುಡ್ದ ನೋಡಿ.
ಅಲ್ರಿ.
ಹಾ, ಗುಳಿಗೆ ಕೊಡೋದು ಅಂತ.
ಹಾ, ಹಿಂಗೆ ಪಾರು ಗೋಳಿ ತಗೋ. ಆಯ್ತಾ, ಸ್ವಲ್ಪ ಮಲ್ಕೋ, ನಾ ಏನ್ರ ಮಾಡ್ಕೊಂಡ್ ಬರ್ತೀನಿ, ಆಯ್ತಾ? ಮಲ್ಕೋ. ಇಲ್ಲೇ ಕೂತಿರಿ ಜರ, ನೋಡ್ರಿ, ಚಂದ ನೋಡ್ಕೊರಿ ಜರ, ಅಡಿಗೆ ಮಾಡ್ತೀನ.
ನಾ ಬಾಳ ಚಂದಾಗಿ ನೋಡ್ಕೋತೀನಿ ನಿಮ್ ತಂಗಿ.
ಹಾ,
ಜರ ಒಳಗ್ ಹೋಗಿ ಬಗಲ ಮುಚ್ಕೋದು ನೀ.
ಬಾಗಿಲು ಮುಚ್ಚವಲ್ರಿ, ಯಾಕ್ರಿ?
ಹುಗಿ ಬರಲಿಲ್ಲ ನನ್ ಕಣ್ಣಾಗ ಅಡಿಗೆ ಮಾಡೋ ಮುಂದೆ, ತಿಳಿದಿಲ್ಲ ನಿನ್ ಗಟ್ಟು.
ಆಯ್ತ್ರಿ, ಇಲ್ಲೇ ಕುಂದ್ರಿ.
ಹಾ ಹಾ, ಕುಂಡಿರ್ತೀನಿ. ಹಂಗು ಈಕಿ ಒಳಗ್ ಹೋಗ್ಯಾಳ.
ನಮ್ಮಮ್ಮ ಯಾಕೆ ಕುಂಡಿಕಾಯ್ತಾರ? ಯಾಕೆ ಕುಂಡಿಕಾಯ್ತೀರಿ?
ಏ ಗಪ್ಪು, ವಾಶ್ ಮಾಡ್ಬೇಡ. ಏನಾಯ್ತು ನಾ ಹೇಳಿದ್ದು ಏನ್ ಮಾಡಿದೆ?
ಮಮ್ಮ, ನನ್ ಮನಸ್ಸು ಒಪ್ಪಲಾಗೈತ್ ಮಮ್ಮ.
ನಿನ್ನ ಮನಸ್ಸು ಒಪ್ಪಲಾಗ್ಯದ? ಒಳಗ್ ನಿಮ್ಮ ಅಕ್ಕ ಏನ್ ಮಾಡತ್ತಾಳ ಇಲ್ಲಿ?
ಅಂದ್ರ?
ಗ್ಯಾಸ್ ಲೀಕೇಜ್ ಅದ ಒಳಗ. ಒಂದೇ ಒಂದ್ ಕಡ್ಡಿ ಕೊರದೈತ್ಲಿ ನಿಮ್ಮ ಅಕ್ಕ ಡಮಾರೆ.
ಮಮ್ಮ, ಹಿಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಮಮ್ಮ.
ಮತ್ ಏನಾಯ್ತು, ಒಪ್ಪಳೋದ ಯಾಕಾಗಿನಿ?
ನಮ್ಗ ಮಕ್ಕಗ ಹಿಂಸೆ ಮಾಡಕ್ ಆಗವಲ್ದು ಮಮ್ಮ.
ಹಾ, ಹಂಗಾರೆ ಬೇರೆದಕ್ಕಿಗೆ ತಗೊಂಬರ್ಲೇನ?
ನಾ ಒಪ್ಪಲ್ಲ ಮಮ್ಮ.
ನೀವ್ ಒಪ್ಪುದಿಲ್ಲ, ನೀವ್ ಒಪ್ಪುದಿಲ್ಲ ಬಿಡು.
ಮಾಮ, ಮಾಮ, ಬೇಡ ಮಮ್ಮ. ನಾ ನೀ ಹೆಂಗೆ ಅತಿ ಅದಕ್ಕೆ ಹೋಗ್ತೀನಿ ಮಮ್ಮ.
ನಾ ಹೇಳಿದ್ಕೆಲ್ಲ ಒಪ್ಕೋತಿ?
ಹಾ ಮಮ್ಮ.
ನಿನ್ನ ಮಾತಿನ ಮೇಲೆ ವಿಶ್ವಾಸ ಇಲ್ಲ ನನಗ. ನಿಮ್ಮ ಅಕ್ಕನ ಮೇಲೆ ಆಣಿ ಮಾಡು, ಬಿಡ್ತೀನಿ ನಾ, ಬರ್ತೀನಿ ಅಂತ ಬಾಗ್ಲ ತೆರಿತೀನಿ ನಾ.
ಸರಿ ಮಮ್ಮ, ನಮ್ಮ ಅಕ್ಕನ ಮೇಲೆ ಆಣೆ.
ಆಯ್ತು ಕುಂಡ್ರ ನಡಿ ನೀ.
ರೀ, ಕೆಟ್ಟ ಗ್ಯಾಸಿನ ವಾಸ ಹೊಂಟೈತ್ರಿ ಮನ್ಯಾಗ. ಕಡ್ಡೆ ಬಿ ಇಲ್ಲ, ಲೆಟರ್ ಬಿ ಇಲ್ರಿ.
ಏ ಕಡ್ಡಿ ನನ್ನ ಬಲ್ಲಿ ಅದ ಬಿಡು, ಸರಿ ಬಾ ಈ ಕಡೆ ನೋಡ್ತೀನಿ. ಲೀಕೇಜ್ ಆಗಿರ್ಬೇಕು ಅದು, ಬಂದ್ ಮಾಡ್ತೀನಿ ಬಾ ಈ ಕಡೆ.
ಯಾಕೆ, ಏನಾಗೈತ್ರಿ?
ಏನಿಲ್ಲ, ಲೀಕೇಜ್ ಆಗಿರ್ಬೇಕದು.
ತಂಗಿ, ಆರಾಮಾಗೈತಿಲ್ಲ? ಗೋಳಿ ತಂದಿದಿ?
ಹಾ ಅಕ್ಕ. ಅಕ್ಕ, ಈ ಅಕ್ಕ ನನ್ನ ಹಿಡ್ಕೊಂಡು ಅಳ್ಬೇಕು ಅನ್ಸತ್ತದ.
ಏ ಯಾಕೆ, ಏನಾಯ್ತು ಪಾರು? ಆರಾಮಿಲ್ಲಲ್ಲ, ಹಂಗ ಅನಸ್ತದವ ನಿಂಗ. ಅಳ್ಕೋಬೇಡವ. ಗೋಳಿ ತಂದಿಲ್ಲ, ಆರಾಮ್ ಆತದ. ಗಪ್ಪ, ಅಳ್ಬಾರ್ದು. ಅಡಿಗೆ ಮಾಡ್ಕೊಡ್ತೀನಿ, ಊಟ ಮಾಡಿ ಮಗೋಗತ್ತಿ. ಅಳ್ಕೋಬೇಡ, ಸುಮ್ನೆ ಇರು. ಹಾ.
ಅಕ್ಕ, ನಂಗೆ ಯಾಕೆ ಹಿಂಗ್ ಬಾಳ ಅಳು ಬರತೈತಕ್ಕ.
ಹಾ. ಏನಾಗೈತಿ? ಅದೇ ಆ ಹುಷಾರಿಲ್ಲಲ್ಲ, ಅದಕ್ಕ ಹಂಗ ಅನಸ್ತೈತಿ. ಅವಂದೇ ನೆನ್ಪ್ ಹೊಂಟೈತೇನವ?
ಇಲ್ಲ ಅಕ್ಕ, ನೀನೇ ಅವ್ ಇರ್ಬೇಕಂದ್ರ ನನಗ್ ನಮ್ಮ ಅವ್ವ ಎಲ್ಲಿ ನೆನ್ಪಾಗ್ಬೇಕಕ್ಕ?
ಆಯ್ತಾ, ಹಂಗ ಅಳಕ್ ಹೋಗ್ಬಾರ್ದು. ಊಟ ತರ್ತೀನಿ, ಊಟ ಮಾಡಿ ಮಗೋಕತ್ತಿ. ಆರಾಮಾಗನ ಮತ್ ಮತ್ ಫ್ರೆಶ್ ಅನಸ್ತನ. ಹಾ, ಅಳ್ಬೇಡ ಗಪ್.